ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ದಲಿತರ ಮೇಲೆ, ದಲಿತರ ಮೇಲೆ, ದಲಿತರ ಮೇಲೆ, ಅಮಾಯಕರ ಮೇಲೆ, ಅಮಾಯಕರ ಮೇಲೆ, ಮಹಿಳೆಯರ ಮೇಲೆ, ಮಹಿಳೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂಧಿಸಿ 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 ಬಂಧಿಸಿ.
ಯಾತಕ್ಕಾಗಿ ಹೋರಾಟ? ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಬೇಕೇ ಬೇಕು, ಬೇಕೇ ಬೇಕು. ಬಡವರ ಭೂಮಿಯನ್ನು ಕಬಳಿಸಿರುವ ರಾಮ್ ರೆಡ್ಡಿಗೆ, ಬಡವರನ್ನು ಭೂಮಿಯನ್ನು ವಂಚಿಸಿರುವ ರಾಮ್ ರೆಡ್ಡಿಗೆ, ವಂಚ ಬಡವರ ಭೂಮಿಯನ್ನು ವಂಚಿಸಿರುವ ರಾಮ್ ರೆಡ್ಡಿಗೆ, ವಂಚಕ ರಾಮ್ ರೆಡ್ಡಿಗೆ, ಫೋರ್ ಟ್ವೆಂಟಿ ರಾಮ್ ರೆಡ್ಡಿಗೆ. ಅಂಬೇಡ್ಕರ್, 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 ಅಂಬೇಡ್ಕರ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏ ಕಾನೂನಂತೆ ಕಾನೂನು, ಏ ಕಾನೂನಂತೆ ಕಾನೂನು, ಏ ಕಾನೂನಂತೆ ಕಾನೂನು, ಏ ಸರ್ಕಾರವಂತೆ ಸರ್ಕಾರ, ಏ ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಡವರ ಮೇಲೆ, ಬಡವರ ಮೇಲೆ, ಬಡವರ ಮೇಲೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏ ಆಟೋ ವಾಲಾ ಅಚ್ಚಾ ಹೈ, ಏ ಆಟೋ ವಾಲಾ ಅಚ್ಚಾ ಹೈ.
ಅದಕ್ಕೆಲ್ಲ ಕೂಡ ನಾವು ಒಪ್ಪಕ್ ಹೋಗೋದಿಲ್ಲ. ಅದೇನಾದ್ರೂ ಆಗ್ಲಿ, ಸಾವೋ ಬದುಕೋ ಸರ್, ನಾವ್ ಇಲ್ಲೇ ಕೂತ್ಕೊಂಡಿರ್ತೀವಿ. ನಾವು ದಯಮಾಡಿ ಅವರನ್ನ ಕರ್ಸ್ಕೊಳ್ಳಿ ಸರ್.
ಕಂಪ್ಲೇಂಟ್ ನಮ್ಗೆ ಫಸ್ಟ್ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ನಿಮ್ಮ ಮೇಲೆ ವಿಶ್ವಾಸ ಇಕ್ಕಿ ಅವ್ರು ಮಾತಾಡಿ ಬರ್ತಾರೆ, ಅವರು ಮಾತಾಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ಮೇಲೆ ನಾವು ವಿಶ್ವಾಸ ಇಡ್ತೀವಿ ವಿನಃ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ವಿಶ್ವಾಸ ಇಡಂಗಿಲ್ಲ.
ಸರ್, ಕರ್ಸ್ಬೇಕು ಸರ್, ಕರ್ಸ್ಬೇಕು. ಎಲ್ರು ಇದಾರಲ್ವಾ, ಎಲ್ಲಾ ನಾಯಕರುಗಳು ಇದಾರಲ್ವಾ, ಈಗ ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರು ಇದಾರಲ್ವಾ, ಅವ್ರ ಮುಂದೆಗಡೆ ಬರ್ಲಿ ಸರ್ ಅವರು.
ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಸರ್ ಅಷ್ಟೇ, ಫಸ್ಟ್ ವೀಕಲ್ಲಿ ಬರ್ತಾರೆ ಸರ್.
ಸರ್, ಈಗ ಮಾಧ್ಯಮದಲ್ಲಿ ಸರ್, ಅಣ್ಣ, ಮಾಧ್ಯಮದಲ್ಲಿ ಹೇಳ್ತಾರಣ್ಣ ಅವ್ರಿಗೆ. ಇರೋಣ ಒಂದ್ ನಿಮಿಷ ಇರೋಣ.
ಈಗ ಅವರು ಡೇಟ್ ಕೊಡ್ತಾ ಇಲ್ಲ, ನಾವೆಲ್ಲ ಸೇರಿ ಒಂದ್ ಡೇಟ್ ಫಿಕ್ಸ್ ಮಾಡೋಣ.
ಅದೇ ಫಸ್ಟ್ ವೀಕಲ್ಲೇ, ಫಸ್ಟ್ ವೀಕಲ್ಲಿ ಅವ್ರು ಹೇಳಿರೋ ಡೇಟ್ ಅಲ್ಲ.
ಮೇ ಫಸ್ಟ್ ವೀಕ್ ಕೊಡಲ್ಲ.
ಹಾ, ನಾವು ನಾವು ಫಿಕ್ಸ್ ಮಾಡ್ರಿ ಅದೇ.
ಅದೇ ನಾವೇ ಎಲ್ಲ ಸೇರಿ ಒಂದ್ ಡೇಟ್ ಫಿಕ್ಸ್ ಮಾಡೋಣ.
ಹಾ, ಅಲ್ಲ, ನನ್ಗೆ ಹೇಳ್ತಾ ಇಲ್ವಾ?
ಸಾಹೇಬ್ರು ಮಾತಾಡ್ತಾರೆ.
ಸರ್, ಮೇ ಫಸ್ಟ್ ವೀಕ್ ಒಳಗೆ ಮಾಡಿಸಿ, ಮ್ಯಾಕ್ಸಿಮಮ್ ಒಂದು ಹತ್ತನೇ ತಾರೀಕು ಹನ್ನೆರಡನೇ ತಾರೀಕು ಹೇಳಿ.
ಹೇಳಿ ಸರ್, ಹೇಳಿ.
ಹಾ, ಹಂಗ್ ಮಾಡಿಸಿ ಸರ್ ಅಂತ ಹೇಳ್ತಾರೆ.
ತಮ್ಮ ಬಾಯಿಂದ ಒಂದು ಡೇಟ್ ಬಂದ್ರೆ ನಾವು ಒಪ್ಕೊಂತೀವಿ.
ಸರ್, ನೀವು ಕೇಳ್ಕೊಂಡು ಒಂದು ಕನ್ಫರ್ಮೇಶನ್ ಒಂದು ಕೊಡಿ ಅಂತ ಕೇಳ್ತಿರೋದು ಎಲ್ರು ಇಲ್ಲಿ.
ಹಾ ಸರ್, ನೀವು ಒಂದು ಫಸ್ಟ್ ವೀಕ್ ಅಂದ್ಲಿ ಇನ್ನೂ ಎಕ್ಸ್ಟ್ರಾ ಹೋಯ್ತು, ನೀವು ಒಂದ್ ಡೇಟ್ ಹೇಳಿ ಅಷ್ಟೇ.
ನಾನು ಹೇಳ್ತಾ ಇದ್ದಲ್ಲ, ಬಂದ ತಕ್ಷಣನೇ ಅವ್ರ ಜೊತೆಲಿ ಮಾತಾಡಿಸ್ತೀನಿ. ಅವ್ರು ಯಾವತ್ತು ಟೈಮ್ ಫಿಕ್ಸ್ ಮಾಡ್ತಾರೆ ಅವ್ರ ಕಡೆನೇ ಫಿಕ್ಸ್ ಮಾಡ್ತೀನಿ.
ಸರ್, ಅವ್ರು ಒಂದು ವರ್ಷ ಬಿಟ್ಕೊಂಡು ಬರ್ತಾರೆ, ಅಲ್ಲಿ ತನಕ ಸುಮ್ಮನೆ ಕೂತ್ಕೊಳ್ಳೋಣವಾ?
ಅವ್ರು ವರ್ಷ ಬರ್ತಾರೆ.
ಈಗ ಆಯ್ತಲ್ವಾ ಸರ್, ಈಗ ಎಷ್ಟು ವರ್ಷ ಕಳೆದಿದೆ ಸರ್?
ನಾನು ಹೇಳ್ತಾ ಇಲ್ವಾ, ಇನ್ನೊಂದು ವಾರ ಬಿಟ್ಕೊಂಡು ಬರ್ತಾರೆ.
ಹಾ ಸರಿ ಸರ್, ಅದು ಟೈಮ್ ಬಿಟ್ಟು ಸರ್, ಟೈಮ್ ಬಿಡು, ಟೈಮ್ ಕೊಡ್ರಿ ನಾಯ್ಕ್ರೆ, ಮಾರಪ್ಪ ಟೈಮ್ ಕೊಡಿ. ಟೈಮ್ ಕೊಟ್ಟಿಲ್ಲ ಅಂದ್ರೆ ಸಾವಿರಾರು ಜನ ಕೆಲಸ ಮಾಡೋಣ.
ಸರ್, ತಾವು ಕೂಡ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಸರ್.
ಬಂದ ತಕ್ಷಣ ಇಂಟಿಮೇಷನ್ ಮಾಡ್ತೀನಿ.
ಮೇ ಹದಿನೈದನೇ ತಾರೀಕು ಬುಧವಾರ ಡೇಟ್ ಬೀಳ್ತದೆ. ಮೇ ಹದಿನೈದನೇ ತಾರೀಕು ನಾವು ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ. ಪ್ರಾಪರ್ಟಿ ಒಳಗಡೆ ಬರ್ತೀವಿ. ದಯವಿಟ್ಟು ಅವತ್ತು ನಮ್ಮನ್ನ ನೀವು ಬಂಧಿಸಿ ಪ್ರಾಬ್ಲಮ್ ಮಾಡಬಾರ್ದು. ನಾವು ಒಳಗಡೆ ಬರ್ತೀವಿ. ಸಾಧ್ಯವಾದ್ರೆ ಲಾಠಿ ಏಟ, ಗುಂಡೇಟ, ಗೂಟೇಟ ಏನಾದರೂ ಬಿಟ್ರೆ ನಾವು ನುಗ್ತಾ ಇರ್ತೀವಿ. ಅಷ್ಟರೊಳಗಡೆ ನ್ಯಾಯ ಅಷ್ಟರೊಳಗಡೆ ನ್ಯಾಯ ಆಗ್ಬೇಕು.
ಮಾಡ್ಕೊಂಡೆ ಬಂದಿರೋದು. ಸಾಹೇಬ್ರ ಕಡೆಯಿಂದ ಹೇಳ್ಸ್ಬಿಡಪ್ಪ.
ಸರ್,
ಅಷ್ಟೇ, ಅಷ್ಟ್ರ ಒಳಗಡೆ ಆದ್ರೆ ನೀವ್ ಯಾವಾಗ ಫೋನ್ ಮಾಡ್ತೀರಿ ಇನ್ನೂ ಒಳ್ಳೇದು.
ನಮ್ಗೆ ಅವಕಾಶ ಕೊಡಿ ಸರ್, ಹದಿನೈದನೇ ತಾರೀಕು ಮೇಲೆ.
ಅಷ್ಟರೊಳಗೆ ಮಾತಾಡ್ತೀನಿ.
ಹದಿನೈದನೇ ತಾರೀಕು
ಹಾ, ಅದಕ್ ಅದಕ್ ಮೇಲೆ ನಿರ್ಧಾರ ಅದು.
ತಾರೀಕು ಹದಿನೈದನೇ ತಾರೀಕು ಹೋರಾಟ ಫಿಕ್ಸು. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಮೂಲನಿವಾಸಿ ಅಂಬೇಡ್ಕರ್ ಸಂಘ ಮತ್ತು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಅಥವಾ ಇನ್ನೂ ಹಲವಾರು ಸಂಘಟನೆಗಳವರೆಲ್ಲರೂ ಕೂಡ ಸೇರಿ ಒಬ್ಬ ನೊಂದಿತನಿಗೆ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವನಿಗೆ ನ್ಯಾಯ ಕೊಡಿಸ್ಬೇಕು ಅಂಥೇಳಿ ನಾವೆಲ್ಲ ಮುಖಂಡರುಗಳು ಕೂಡ ಈ ಭಾಗದಲ್ಲಿ ಸೇರಿರ್ತಕ್ಕಂಥದ್ದು. ಏನು ಅವ್ರಿಗೆ ಅನ್ಯಾಯ ಆಗಿದೆ ಅಂತಂದೆಲ್ಲ ಹೇಳಿದ್ರೆ, ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ Gattahalli survey number twelve bar ಟೂನಲ್ಲಿ ಸುಮಾರು ಎರಡು ಎಕರೆ ಒಂದು ಗುಂಟೆ ಜಾಗವನ್ನು ಮೂಲತಃ ವಾರಸುದಾರರು ಓನರ್ ಆಗಿರ್ತಕ್ಕಂಥ ರಾಜಣ್ಣ ಮತ್ತು ರಾಜಣ್ಣ ಅವ್ರ ಮಕ್ಕಳು ನಾಗರಾಜು ಇವ್ರ ಕುಟುಂಬಕ್ಕೆ ಸುಮಾರು ಒಂದು ಎಕರೆ ಒಂದು ಒಂದು ಎಕರೆ ಒಂದು ಕುಂಟೆ ಜಾಗ ಅಷ್ಟು ಮೋಸ ಆಗಿರ್ತಕ್ಕಂಥದ್ದು. ಭಾಗದಲ್ಲಿ ಎರಡು ಎಕರೆ ಜಾಗ ಇವರಿಗೆ ಬರಬೇಕಾಗಿರ್ತಕ್ಕಂಥ ಒಂದು ಎಕರೆ ಚಿಲ್ಲರೆ ಜಾಗದಲ್ಲಿ ಇವರಿಗೆ ಮೋಸವಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ನಾಗರಾಜ್ ಅವರು ಮತ್ತು ರಾಜಣ್ಣ ಅವರು ಕೇಸ್ ಹಾಕ್ತಾರೆ. ಇವೆಲ್ಲವೂ ಕೂಡ ಗೊತ್ತಿದ್ದು ಇವೆಲ್ಲವೂ ಕೂಡ ಗೊತ್ತಿದ್ದು ಡೆವಲಪರ್ಸ್ ಆರ್ ಡಿ ಡೆವಲಪರ್ಸ್ ಅವರು ಮಾಲೀಕರಾಗಿರ್ತಕ್ಕಂಥ ರಾಮರೆಡ್ಡಿ ಅವರು ಗೊತ್ತಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ರಿಜಿಸ್ಟರ್ನ ಮಾಡ್ಕೊತಾರೆ. ಇದುವರೆಗೂ ಕೂಡ ಯಾರು ನೊಂದಿತರಿದ್ದಾರೋ ಅವ್ರ ಗಮನಕ್ಕೆ ಇವೆಲ್ಲವೂ ಗೊತ್ತಿದ್ದರೂ ಸಹ ಅವರ ಶಕ್ತಿಯಿಂದ, ಅವರ ರಾಜಕೀಯ ಬಲದಿಂದ ಮತ್ತು ಇಲಾಖೆಗಳಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳವರಿಗೆ ಸಪೋರ್ಟ್ ಇರೋದ್ರಿಂದ, ದುಡ್ಡಿರೋದ್ರಿಂದ ಬಡವರ ಮೇಲೆ ಈ ಮೂರವನ್ನು ಕೂಡ ಪ್ರಯೋಗ ಮಾಡಿ ಇವತ್ತು ಬಡವರು, ಸುಮಾರು ಜನ ಬಡವರು ಈ ಕಂಪ್ನಿಯಿಂದ ಬೀದಿಗೆ ಬಂದು ಇವತ್ತು ಬೀದಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಇವೆಲ್ಲವನ್ನು ಕೂಡ ನಮ್ಮ ಗಮನಕ್ಕೆ ಬಂದು ನಾವೆಲ್ಲರೂ ಕೂಡ ಒಂದಾಗಿ ಯಾರೋ ರಾಜಣ್ಣ ಅವರ ಫ್ಯಾಮ್ಲಿ ಇದ್ದಾರೆ, ನಾಗರಾಜು ಮತ್ತು ಇವರೆಲ್ಲರೂ ಕೂಡ ಇವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರುಗಳು ಕೂಡ ಇವತ್ತು ನೊಂದಿತರಿಗೆ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಆರ್ ಡಿ ಡೆವಲಪರ್ಸು ರಾಮರೆಡ್ಡಿ ಅವರ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಇಲ್ಲಿ ಎಲ್ಲರೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಸುಮಾರು ಸಾವಿರ ಒಂದೂವರೆ ಸಾವಿರ ಜನ ಸೇರಿ ಏನೋ ಉಳಿದಿರ್ತಕ್ಕಂಥ ಜಾಗದಲ್ಲಿ ಖಾಲಿ ಜಾಗ ಇದೆ ಮತ್ತು ಅಲ್ಲಿ ವಾಸ ವಾಸ ಮಾಡುವಂಥ ಜನರಿದ್ದಾರೆ, ಇವರೆಲ್ಲರ ಗಮನಕ್ಕೂ ತರಬೇಕು. ನಮಗೆ ಕಾನೂನು ಹೋರಾಟದಲ್ಲಿ ಜಯ ಸಿಗ್ ಜಯ ಸಿಗ್ತಾ ಇಲ್ಲ ಮತ್ತು ನಮಗೆ ಯಾವುದೇ ಶಕ್ತಿ ಇಲ್ಲ, ಇದೆಲ್ಲ ಗೊತ್ತಿರ್ತಕ್ಕಂಥ ರಾಮರೆಡ್ಡಿ ಅವರು ಇದ್ರ ಮೇಲೆ ನಿಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಜಮೀನು ನಮ್ಮದು, ಇದನ್ನ ಯಾರನ್ನು ಪರ್ಚೇಸ್ ಮಾಡಬೇಡಿ, ದಯವಿಟ್ಟು ತಿಳ್ಕೊಂಡು ಪರ್ಚೇಸ್ ಮಾಡಿ ಅಂತೇಳಿ, ಇನ್ನೊಬ್ಬರಿಗೆ ಅನ್ಯಾಯ ಆಗೋದು ಬೇಡ ಅಂತೇಳಿ ಈಗ ಲೇಔಟ್ ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ, ಯಾರೊಬ್ರು ದುಡ್ಡು ಕೊಟ್ಟು ಯಾವುದೋ ಒಬ್ರು ಚೀಟು ಪಾಟೆ ಹಾಕಿ ಅಥವಾ I T ಕಂಪ್ನಿಲಿ ಕೆಲಸ ಮಾಡಿ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊತಾರೆ. ಮತ್ತು ನಾಳೆ ಕೇಸಿಂದ ಸೋತೋದಾಗ ರಾಮರೆಡ್ಡಿಗೇನು ಅನ್ಯಾಯ ಆಗಲ್ಲ, ಪಾಪ ದುಡ್ಡು ದುಡ್ಡು ಹಾಕಿದವ್ರಿಗೆ ತುಂಬ ಅನ್ಯಾಯ ಆಗುತ್ತೆ ಅಂತ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವ್ರಿಗೂ ಒಳ್ಳೇದಾಗಬೇಕು ಮತ್ತು ರಾಜಣ್ಣ ಅವ್ರ ಫ್ಯಾಮ್ಲಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಹೋರಾಟಕ್ಕೆ ಬಂದಿರತಕ್ಕಂಥದ್ದು. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ರಾಮರೆಡ್ಡಿಯಿಂದ. ರಾಮರೆಡ್ಡಿ ಹಾಕುವಂಥ ಒಂದು ಬಲೆಗೆ, ಮೋಸದ ಬಲೆಗೆ ಯಾರೂ ಸಿಗಾಕೋಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಬಂದು ಇವತ್ತು ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥದ್ದು. ಸಾವಿರ ಜನ ಬೇಡ, ಇವೆಲ್ಲವೂ ಕೂಡ ದಯವಿಟ್ಟು ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ವರಿಷ್ಠಾಧಿಕಾರಿಗಳು ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಮಗೆ ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾವೆಲ್ಲರೂ ಕೂಡ ಸಂಘಟನೆಗೆ ಮುಖಂಡರುಗಳಾಗಿ ಇವತ್ತು ಬಂದಿರತಕ್ಕಂಥದ್ದು. ಸುಮಾರು ನೂರೈವತ್ತು ಇನ್ನೂರು ಜನ ಬಂದಿರತಕ್ಕಂಥದ್ದು. ಅದು ಕೂಡ ಬಂದಿರತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ರಾಮರೆಡ್ಡಿ ಅವರ ಬಂಧು ಮಿತ್ರರು ಅಥವಾ ಅವರ ಬಳಗದವರು ಅಥವಾ ಅವರ ಸ್ನೇಹಿತರು, ಚೇಳಗಳು ಅಂತ ಹೇಳ್ಬೋದು. ಇವರೇ ಯಾರೋ ಯಾರೋ ಏನಂತ ಹೇಳಿದ್ದಾರೆ ಅಂತಂದರೆ, ಆ ರಾಮರೆಡ್ಡಿ ಅವ್ರ ಕಡೆಯಿಂದ ಹುಡುಗರು ಸೇರಿಸಿ ನಾಳೆ ಹೋರಾಟಗಾರರು ಯಾರು ಬರ್ತಾರೋ ಅವ್ರಿಗೆಲ್ರಿಗೂ ಕೂಡ ಕಲ್ಲು ತೂರ ಒಟ್ಟನ್ನು ಮಾಡಿ ಪ್ರಾಬ್ಲಮ್ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಬೇಕು. ನಮ್ಮ ನ ರಾಮರೆಡ್ಡಿ ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥ ಹುಡುಗರಿಗೆ ಒಬ್ಬ ಹುಡುಗನಿಗೆ ಎರಡು ಸಾವಿರ ರೂಪಾಯಿ ಎಣ್ಣೆ ಬಾಟ್ಲು ಮತ್ತು ಚಿಕನು ಫ್ರೀ ಕೊಡ್ತೀವಿ ಅಂತೇಳಿ ಹುಡುಗರಿಗೆಲ್ಲನೂ ಹುರಿದುಂಬಿಸಿದ್ರು ಅಂತೇಳಿ ನಮ್ಮ ಗಮನಕ್ಕೆ ಬಂತು. ಆ ಕಾರಣಕ್ಕೆ ರೌಡಿಗಳು ಗೆಲ್ತಾರೋ, ದುಡ್ಡಿರೋರು ಗೆಲ್ತಾರೋ, ಅಥವಾ ಕತ್ತಿ ಹಿಡ್ಕೊಂಡು ಬರ್ತಕ್ಕಂಥವ್ರು ಗೆಲ್ತಾರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಂತ ಅವರ ಉದ್ದೇಶಗಳನ್ನು ಇಟ್ಕೊಂಡು ಪೆನ್ ಹಿಡ್ಕೊಂಡು ತಕ್ ಬ ಪೆನ್ ಹಿಡ್ಕೊಂಡು ಬರ್ತಕ್ಕಂಥ ನಮ್ಮಂಥವ್ರು ಗೆಲ್ತಾರ ನೋಡಲೇಬೇಕು ಅಂತೇಳಿ ಇವತ್ತೆಲ್ಲರೂ ಕೂಡ ನಾವು ಇವತ್ತು ಬಂದಿರತಕ್ಕಂಥದ್ದು. ನಮಗೆ ಪೊಲೀಸ್ನವ್ರು ರಕ್ಷಣೆ ಕೊಟ್ಟವ್ರೆ, ನಮ್ಮ ಹಿತ ಕಾದಿದ್ದಾರೆ. ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈಗ ಕಂಪನಿಯಿಂದ ಬಂದು ಲೋಕೇಶ್ ಅಂತಕ್ಕಂಥವ್ರು ಮಾತನ್ನು ಕೊಟ್ಟಿದ್ದಾರೆ.
ಮೇ ಹದ್ ಮೇ ಹತ್ತನೇ ತಾರೀಕು ಅಥವಾ ಹನ್ನೊಂದನೇ ತಾರೀಕು ಒಳಗಡೆ ನಾವು ರಾಮರೆಡ್ಡಿ ಅವರೆಲ್ಲ ಹೊರದೇಶದಲ್ಲಿದ್ದಾರೆ, ಅವ್ರು ಬರ್ತೀನಿ ಅಂತೇಳಿದ್ದಾರೆ, ಅವರೇ ಹೇಳಿ ಕಳಿಸಿದ್ದಾರೆ ನಾನು ಬಂದು ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತೇಳಿ. ಆ ಡೇಟ್ ಒಳಗಡೆ ಅವರು ಈ ಸಮಸ್ಯೆನ ಬಗೆಹರಿಸಿ ಕೊಟ್ಟಿಲ್ಲ ಅಂತಂದರೆ ನಾವು ಈ ಕುತ್ತಂಥ ಜಾಗದಲ್ಲೇ ನೂರೈವತ್ತು ಇನ್ನೂರು ಜನ ಮುಖಂಡರುಗಳ ಮಧ್ಯ ಅವರೆಲ್ಲರ ಸಲಹೆ ಸೂಚನೆಗಳು ಪಡೆದು ಮೇ ಹದಿನೈದನೇ ತಾರೀಕು ಬುಧವಾರ ಬೀಳ್ತದೆ. ಮೇ ಹದಿನೈದನೇ ತಾರೀಕು ನಮ್ಮನ್ನು ಯಾರೂ ಕೂಡ ತಡೆಯಲ್ಲ, ಆ ಮಟ್ಟಕ್ಕೆ ನಮ್ಮ ಹೋರಾಟ ಇರ್ತದೆ. ನಾವೆಲ್ಲರೂ ಕೂಡ ಯಾವ ರೀತಿ ಮಾಡ್ತೀವಿ ಅಂತಂದರೆ ಮುದುಕರು, ಮಕ್ಕಳು, ದೊಡ್ಡವರು, ಚಿಕ್ಕವರು, ಯುವಕರು ಎಲ್ಲರೂ ಕೂಡ ಸೇರಿ ಅವತ್ತು ಪ್ರಾಪರ್ಟಿ ಒಳಗಡೆ ಹೋಗುವಂಥದ್ದಾಗ್ತದೆ. ಅವರೇ ಕೊಟ್ಟಿರ್ತಕ್ಕಂಥ ಟೈಮ್ ಅವ್ರಿಗಿದೆ, ಅವ್ರು ಮಾತಾಡಬೇಕು, ಇದ್ರ ಬಗ್ಗೆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ನಾವೆಲ್ಲರೂ ಕೂಡ ಒಳಗಡೆ ನುಗ್ಗಿ ಅವತ್ತು ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಗಮನಕ್ಕೂ ಕೂಡ ಮನೆ ಮನೆಗೆ ಹೋಗಿ ಫ್ಲಾಮ್ ಫಾಂಫ್ಲೆಟ್ ಹಂಚುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಮಾಡಿದಂಥ ಪೊಲೀಸ್ ಡಿಪಾರ್ಟ್ಮೆಂಟವರು ಮತ್ತು ನಮ್ಮ ಮಾಧ್ಯಮದವರಿಗೆ ಎಲ್ರಿಗೂ ಕೂಡ ಭೀಮವಂದನೆಗಳನ್ನು ತಿಳಿಸುತ್ತಾ ಬರೋ ಅಂಥ ಮೇ ತಿಂಗಳು ಹದಿನೈದನೇ ತಾರೀಕು ಇಲ್ಲೇ ಸೇರೋಣ ಅಂತೇಳಿ ತಮಗೆ ತಮ್ಮ ಮೀಡಿಯಾ ಮುಖಾಂತರವಾಗಿ ಹೋರಾಟ ಈ ಹೋರಾಟ ಡೇಟನ್ನು ತಮಗೆ ನಿಗದಿಪಡಿಸ್ತಾ ತಾವೆಲ್ಲರೂ ಕೂಡ ಅವತ್ತು ಬರಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೂಡ ವಿನಂತಿ ಮಾಡಿಸ್ತೀನಿ. ನನ್ನ ಹೆಸರು ಬಿ ಎಂ ಮುನಿಮಾರಪ್ಪ ಅಂತೇಳಿ, ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆಯ ರಾಜ್ಯ ಸಂಚಾಲಕರು. ನಮಸ್ತೆ, ಜೈ ಭೀಮ್.
ಮೊಟ್ಟ ಮೊದಲು ಮೀಡಿಯಾ ಅವ್ರಿಗೆ ನಮ್ಮ ಕುಟುಂಬದ ವಂದನೆಗಳು. ಏನಕ್ಕೆ ಇದಕ್ಕೆ ಸೇರಿದ್ದೀರಿ ಅಂದರೆ, ಆರ್ ಡಿ ಡೆವಲಪರ್ಸ್ ರಾಮರೆಡ್ಡಿ ಅವರು ನಮ್ಮ ತಾತ ಅವರ ಪಿತಾಜಿ ಆಸ್ತಿ ಪಿತಾಜಿ ಆಸ್ತಿ ಮೋಸ ಮಾಡಿ ಅನ್ಯಾಯ ಮಾಡಿ ನಮ್ಮ ಹೊಟ್ಟೆ ಮೇಲೆ ಹೊಡೆದವ್ರೆ ಸರ್. ಹದಿನಾರು ವರ್ಷದಿಂದ ನಾನು ಕಷ್ಟಪಟ್ಟು ಕಷ್ಟಪಟ್ಟು ಕೋರ್ಟೆಲ್ಲ ಅಲಿತಾ ಇದ್ದೀನಿ. ಕೋರ್ಟ್ ಅಲಿದ್ರೂ ಇಲ್ಲ, ಎಲ್ಲಿ ಅಲಿದ್ರೂ ಇಲ್ಲ, ಅಷ್ಟು ಮೋಸ ಮಾಡಿ ಅನ್ಯಾಯ ಮಾಡಿ ಪ್ರತಿಯೊಂದನ್ನು ದುಡ್ಡಿಂದ ಎಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಎಲ್ಲ ಮಾಡಿ ಮೋಸ ಮಾಡಿ ಅನ್ಯಾಯ ಮಾಡಿ ಏನು ಇಷ್ಟು ಥರ ನಮ್ಗೆ ಪ್ರಾಣ ಹೆದರಿಕೆ, ನಮಗಿರೋದಕ್ಕೆ ಜಾಗ ಇಲ್ದಿರ ಆಗೋಗಿದೆ. ಆ ಸಮಯದೊಳಗೆ ಅಂಬೇಡ್ಕರ್ ಸಂಘದವರಿಂದ ಕೇಳಿ ಬೇಡಿ ಅವ್ರು ಕಾಲಿಡಿದು ಮಾಡಿದ್ದಕ್ಕೆ ಅಷ್ಟು ಜನ ಸಂಘಟನೆ ಬಂದು ನಮ್ಗೆ ಹೆಲ್ಪ್ ಮಾಡಿ ಈ ಮಟ್ಟಕ್ಕೆ ನಿಲ್ಲಿಸಿದ್ದಾರೆ. ಅವ್ರು ಹೇಳಿದಾರಲ್ಲ, ಅವರು ಈ ಡೇಟು ಮತ್ತು ಅವ್ರ ಮುಂದಕ್ಕೆ ಆಗೋ ಸಂಘಟನೆಗೆ ಇದಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಈ ಪ್ರೋತ್ಸಾಹಕ್ಕೆ ನಾನು ವಂದನೆಗಳು ಸರ್. ನನ್ನ ಹೆಸರು ನಾಗರಾಜ್ ಅಂತ, ರಾಜಣ್ಣ ಅವರ ಮಗ, ರಾಜಣ್ಣ ಅವ್ರ ಮಗ ನಾನು ನಾಗರಾಜ್ ಅಂತ. ನಮ್ಮ ಅಣ್ಣ ತಮ್ಮಂದರೆ ಅಕ್ಕ ತಂಗಿರು ಎಲ್ಲ ಇಲ್ಲಿದ್ದಾರೆ. ಎರಡು ಎಕರೆ ಒಂದು ಕುಂಟೆ ಪ್ರಾಪರ್ಟಿ ನಾನು ಅಷ್ಟು ಕೇಳ್ತಾ ಇಲ್ಲ. ನಮ್ಮ ತಂದೆಯವರು ಬರೋ ಪ್ರಾಪರ್ಟಿ ಒಂದು ಎಕರೆ ಕೊಡು ಅಂತ ಕೇಳ್ತಾ ಇದ್ದೀನಿ, ಅದು ಕೊಡ್ತಾ ಇಲ್ಲ. ಭಾಳ ಹೆದರಿಕೆ ಬೆದರಿಕೆಯಿಂದ ಅವರು ನಡೆಸ್ತಾ ಇದ್ದಾರೆ sir. R D developers Ramareddy ಅವರು sir. Property Gattahalli village, survey number ಹನ್ನೆರಡು ಬಾರ್ ಎರಡು ಸರ್. ಅದು ಎರಡು ಸಾವಿರದ ಒಂಬೈನೂರ ಒಂಬತ್ತರಿಂದ ಕೋರ್ಟಲ್ಲಿ ನಡೀತಾ ಇದೆ.
ಕೋರ್ಟಲ್ಲಿ ನಡೆದ್ರು ಕೂಡ ಅವರು ಗೊತ್ತಿದ್ದು ಕೂಡ ಈ ಥರ ಮೋಸ ಮಾಡಿ ಎರಡು ಸಾವಿರದ ಹದಿನೇಳಕ್ಕೆ ತಗೊಂಡು ಸುಮಾರು ಒಂದು ನಲವತ್ತು ನಲವತ್ತೈದು ಸೈಟ್ಗಳು ಮಾಡಿದ್ದಾರೆ. ಒಂದೊಂದು ಸೈಟ್ ಒಂದೊಂದು ಕೋಟಿ ಅಂತೆ, ಎಂಬತ್ತು ಸಾವಿರ ಅಂತೆ, ಎಂಬತ್ತು ಲಕ್ಷ ತೊಂಬತ್ತು ಲಕ್ಷಕ್ಕೆ ಮಾರ್ತಾಯಿದ್ದಾರೆ. ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆ ಕಟ್ಟಿದ್ದಾರೆ, ಇನ್ನೊಂದು ಇಪ್ಪತ್ತು ಸೈಟ್ಗಳು ಖಾಲಿ ಇದೆ. ಆ ಸಂಘಟನೆಗೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ತಿಳಿಸಿ ಮಾಡಿ ಅವ್ರಿಗೆ ಬೇಡ, ಈ ಥರ ಕೆಟ್ಟದಿಂದ ತಗೊಂಡಿದ್ದಾರೆ ಅವರು, ಮೋಸದಿಂದ ತಗೊಂಡಿದ್ದಾರೆ, ರಾಜಣ್ಣ ಅವ್ರ ಕಡೆಯಿಂದ ನಮಗೆ ಮೋಸ ಆಗಿದೆ ಅವ್ರಿಗೆ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಸಂಘಟನೆಯಿಂದ ಕೇಳ್ಬಿಟ್ಟು ಹೋಗಬೇಕು ಅಂತ ಇದ್ರಿ, ಹೋಗೋಕೆ ಬಿಡ್ತಾ ಇಲ್ಲ. ಅವ್ರ ರಾಜಕೀಯ ಅವ್ರನ್ನ ತೋರಿಸ್ತಾ ಇದ್ದಾರೆ. ಇವತ್ತು ಇಲ್ಲಿಗೆ ಬಂದು ಇಷ್ಟೆಲ್ಲ ಜನ ಸೇರಿರೋದಕ್ಕೋಸ್ಕರ ಈ ಪೊಲೀಸ್ನವರು, ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿಬಿಟ್ಟು ನಮಗೆ ತಡೆದು ಒಂದು ಡೇಟ್ ಕೊಡಿಸಿದ್ದಾರೆ ಸರ್. ಆ ಡೇಟಿಗೆ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹದಿನೈದನೇ ತಾರೀಕು ಅಂತಲೂ ಭಾರಿ ದೊಡ್ಡ ಹೋರಾಟ ಚಳುವಳಿ ನಡೀದೇ ನಡೀತಿದೆ, ಅದಂತೂ ಗ್ಯಾರಂಟಿ. ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ರಾಮರೆಡ್ಡಿ ಅವರು ಬಂದು ನಮ್ಮ ನ್ಯಾಯ ಕೊಟ್ಟಿಲ್ಲ ಅಂದರೆ ಮುಂದಕ್ಕೆ ಏನಾಗುತ್ತೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ ಸರ್. ಸಂಘಟನೆಯವರು ಹೇಳ್ತಾರೆ.